Adhya newsಗೆ ಸ್ವಾಗತ. ದೇಶದ ಅಭಿವೃದ್ಧಿಯಲ್ಲಿ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ಕೊಡುಗೆ ಅಪಾರವಾಗಿದೆ ಎಂದು ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಶಮಾ ಶ್ರೀವತ್ಸ ಹೇಳಿದರು. ಗುರುವಾರ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಕಾನೂನು ಸೇವಾ ಸಮಿತಿ, ತಾಲೂಕು ವಕೀಲರ ಸಂಘ, ಕಾರ್ಮಿಕ ಇಲಾಖೆ ಮತ್ತು ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಕಾರ್ಮಿಕರ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳಲಾದ ಕಾರ್ಮಿಕ ಕಾಯ್ದೆಗಳು ಮತ್ತು ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಹಮ್ಮಿಕೊಳ್ಳಲಾಗಿದ್ದ ತಾಲೂಕು ಮಟ್ಟದ ಕಾರ್ಯಾಗಾರ ಮತ್ತು ಕಾರ್ಮಿಕರ ಕಿಟ್ಗಳನ್ನು ವಿತರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ಆದ ಉತ್ತಮ್ ರವರು ಹಾಗೂ ಕಾರ್ಮಿಕ ನಿರೀಕ್ಷಕರಾದ ರಾಜಪ್ಪ ಟಿ ಹಾಗೂ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎಂ ರಾಜಪ್ಪ, ಉಪಾಧ್ಯಕ್ಷರಾದ ಬಾಬುಜಾನ್, ವಕೀಲರಾದ ತಿಪ್ಪೇಶ್ ಕಾರ್ಮಿಕರ ಹಕ್ಕು ಮತ್ತು ಕಾನೂನುಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಪುರಸಭೆ ಸದಸ್ಯ ಮತ್ತು ಕಾರ್ಮಿಕ ಸಂಘದ ರಾಜ್ಯ ಸಂಘಟನೆ ಪದಾಧಿಕಾರಿ ಗೌಸ್ ಪೀರ್ ಮತ್ತು ಡಿಇಒ ರಮೇಶ್ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಮೊದಲಿಗೆ ತಿಳಿಸಿದಾಗ, ಅಸಂಘಟಿತ ಕಾರ್ಯಕರ್ತರಂದ್ರೆ ಯಾರು, ಯಾರೆಲ್ಲ ಬರ್ತಾರೆ, ಅವರಿಗೆ ಸರ್ಕಾರದಿಂದ ಯಾವೆಲ್ಲ ಯೋಜನೆಗಳು ದೊರೀತಾ ಇವೆ ಅಥವಾ ದೊರೀತಾ ಇಲ್ವಾ, ಅದನ್ನ ದೊರಕಿಸಿ ಕೊಡುವಂತದ್ರಲ್ಲಿ ನಮ್ಮ ಪಾತ್ರ ಏನಿದೆ ಅನ್ನೋದನ್ನ ನಾನು ಸರ್ಚ್ ಮಾಡಿ ನೋಡಿದಾಗ ಮೊದಲನೆಯದಾಗಿ ನನಗೆ ಕಂಡು ಬಂದಿದ್ದೇನಂತ ಹೇಳಿದ್ರೆ, ನಾವು ಬೆಳಿಗ್ಗೆ ಎದ್ದಾಗಿನಿಂದಲೂ ರಾತ್ರಿ ಮಲಗುವವರೆಗೆ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡುವಂತಹ ಪ್ರತಿಯೊಬ್ಬ, ಉದಾಹರಣೆಗೆ ನಮ್ಮ ಮನೆಗೆ ಬೆಳಿಗ್ಗೆ ಎದ್ದ ಕೂಡಲೇ ಹಾಲಾಕಕ್ಕೆ ಬರುವಂತ ವ್ಯಕ್ತಿ ಇರ್ಬೋದು, ನಂತರ ಕಸ ತೆಗೆದುಕೊಂಡು ಹೋಗುವಂತ ವ್ಯಕ್ತಿ ಇರ್ಬೋದು, ಮನೆ ಕೆಲಸಕ್ಕೆ ಬರುವಂತ ಮಹಿಳೆ ಆಗಿರ್ಬೋದು, ಅಥವಾ ಮನೆಯಲ್ಲಿ ಅಡಿಗೆ ಮಾಡಲು ಬರುವಂತ ಮತ್ತೊಬ್ಬ ಮಹಿಳೆ ಆಗಿದ್ದಿರ್ಬೋದು. ಅದಾದ ನಂತರ ಹೊರಗೆ ನಾವು ಬಂದಾಗ ಆಟೋ ಚಾಲಕರಾಗ್ಬೋದು, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡುವಂತ ಹಮಾಲಿಗಳಾಗ್ಬೋದು, ಕೂಲಿ ಕಾರ್ಮಿಕರಾಗ್ಬೋದು. ಹೀಗೆ ಪ್ರತಿಯೊಬ್ಬರು ಪ್ರತಿಯೊಂದು ಹಂತದಲ್ಲೂ ನಮ್ಮ ದೇಶನ ಮುಂದುವರಿಸೋದಕ್ಕೆ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಸಹಾಯ ಮಾಡ್ತಾ ಇರುವಂತಹ ವ್ಯಕ್ತಿಗಳನ್ನೇ ನಾವು ಅಸಂಘಟಿತ ಅಸಂಘಟಿತ ಅಂತ ಹೇಳಿ ಬಾಯಿ ಮಾತಲ್ಲಿ ಹೇಳ್ತೀವಿ. ಹಾಗೆ ನೋಡಿದ್ರೆ ಪ್ರತಿಯೊಬ್ಬ ಸಂಘಟಿತನೂ ಅಸಂಘಟಿತನೇ. ಸಂಘಟನೆಗಳು ಇದ್ದಾಗಲೂ ಸಹ ಬಹಳಷ್ಟು ಅನುಕೂಲಗಳನ್ನ, ಹಕ್ಕುಗಳನ್ನ ಅವರು ಪಡ್ಕೊಳ್ಳೋದಿಕ್ಕಾಗಿರೋದಿಲ್ಲ. ಈಗ ಅಸಂಘಟಿತ ಕಾರ್ಮಿಕರನ್ನ, ಅವರ ಜೀವನವನ್ನ, ಜೀವನ ಶೈಲಿಯನ್ನ ಉತ್ತಮಗೊಳಿಸೋದಕ್ಕೋಸ್ಕರ ಸರ್ಕಾರ ಕಾನೂನನ್ನ ತೆಗೆದುಕೊಂಡು ಬರುತ್ತೆ ಎರಡ್ ಸಾವಿರದ ಎಂಟನೇ ಸಾಲಿನಲ್ಲಿ ಅಸಂಘಟಿತ ಕಾರ್ಮಿಕರ ಕಾಯ್ದೆ ಅಥವಾ ಅಸಂಘಟಿತ ಕಾರ್ಮಿಕರ ಭದ್ರತಾ ಕಾಯ್ದೆ ಅಂತ ಹೇಳಿ ಎರಡ್ ಸಾವಿರದ ಎಂಟನೇ ಸಾಲಿನಲ್ಲಿ ತಗೊಂಡ್ ಬರ್ತಾರೆ. ಏನ್ ಈ ಕಾಯ್ದೆಯ ಮೂಲ ಉದ್ದೇಶ? ಯಾಕೆ ಈ ಕಾಯ್ದೆ ಮಾಡಿದ್ರು? ಅಸಂಘಟಿತ ಕಾರ್ಮಿಕರು ಯಾರಿದ್ದಾರೆ ಅವರನ್ನ ಕರೋನಾ ಟೈಮಲ್ಲಿ ಆಗ್ಬೋದು ಅಥವಾ ಕರೋನಾ ಇಲ್ಲದೆ ಇದ್ದಾಗಲೂ ಆಗ್ಬೋದು, ಗುರುತಿಸೋದೇ ಬಹಳ ಕಷ್ಟ. ಅವರನ್ನ ಒಂದು ಕಡೆ ಕರೆ ತರೋದೇ ಒಂದು ಕಷ್ಟ. ಅವರ ಮನೆಗಳಿಗೆ ಅಥವಾ ಅವರ ಅಕೌಂಟ್ಗಳಿಗೆ ಸಮಸ್ಯೆಗಳಿದ್ದಾಗ ಪರಿಹಾರಗಳನ್ನ ಕಳಿಸುವಂಥದ್ದು ಬಹಳ ಕಷ್ಟ. ಹೀಗಿರುವಾಗ ಇವರುಗಳಲ್ಲಿ ಕೆಲವರನ್ನ ಕೆಲವರನ್ನ ಅಂತ ಹೇಳೋದಕ್ಕಿಂತ ಪ್ರತಿಯೊಬ್ಬ, ಈಗ ಆಲ್ರೆಡಿ ಇದು ಕರ್ನಾಟಕ ಸರ್ಕಾರದ ಪ್ಯಾಂಪ್ಲೆಟ್ಗಳನ್ನ ನೀವು ಆಲ್ರೆಡಿ ನೋಡಿದ್ದೀರಿ, ಅದರಲ್ಲಿ ಅವರು ಹೇಳ್ತಾ ಹೋಗಿದ್ದಾರೆ.
ಜೋರಾಗಿ ಚಪ್ಪಾಳೆ ತಟ್ಟಬೇಕು ಸಿಗಂದೂರು ಅರುಣಾಚಿ ಅವರಿಗೆ. ಕಿಟ್ ವಿತರಣೆಯನ್ನ ಮಾಡ್ತಾ ಇದ್ದೀವಿ.
ಆ ಕಡೆ ನೋಡಿ.
ಚಪ್ಪಾಳೆ ಜೋರಾಗಿ ಎಲ್ಲರಿಗೂ ಕೊಡ್ತೀವಿ. ಮೇಡಮ್ ಹೋಗ್ತಿರೋದ್ರಿಂದ, ಸಾಹೇಬ್ ಹೋಗ್ತಿರೋದ್ರಿಂದ ಸ್ವಲ್ಪ ಸಾಂಕೇತಿಕವಾಗಿ.
ರಂಗನಾಥ್ ಅವರಿಗೆ ವೆಲ್ಡಿಂಗ್ ಕೆಲಸ ಮಾಡ್ತಕ್ಕಂಥ ವೃತ್ತಿ ಕಾರ್ಮಿಕರಿಗೆ ವೆಲ್ಡರ್ ಕಿಟ್ ಅನ್ನ ಮಾನ್ಯ ನ್ಯಾಯಾಧೀಶ.
ಎಂಟು ಗಂಟೆ ಆರೋಗ್ಯಕರ ವಾತಾವರಣದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಕಾರ್ಮಿಕನ ಮನಸ್ಥಿತಿ ಹೆಂಗಿರ್ಬೇಕು? ಪ್ರತಿನಿತ್ಯ ನೀವು ವಿಶ್ವೇಶ್ವರಯ್ಯ ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆಗೆ ಹೋದ್ರೆ ಎಂಟು ಅವರು ಬೆಂಕಿ ಮುಂದೆ ನಿಂತಿರ್ಬೇಕು. ಅವನ ದೇಹ ಏನಾಗ್ಬೋದು? ಕುಲ್ಮೆ ನೀವು ನೋಡಿದ್ರೆ ದೊಡ್ಡ ದೊಡ್ಡ ಕುಲ್ಮೆಗಳ ಮುಂದೆ ನಿಂತು ಕೆಲಸ ಮಾಡ್ತಾರೆ. ನಮ್ಮ ಪೈಪ್ಗಳು, ಶೀಟ್ಗಳು, ಆಮೇಲೆ ಬಾಲ್ ಬೇರಿಂಗ್ಗಳು ಎಲ್ಲ ಮಾಡ್ತಾರಲ್ಲ, ಎಂಟು ಅವರ್ ನಿಂತಿರ್ತಾನೆ ಆ ಹೀಟ್ ಮುಂದೆ ಅವನು. ಮತ್ತೆ ಬ್ರಾಯ್ ನಮ್ಮ ಬ್ರಾಯ್ಲರ್ ಇದೆಯಲ್ಲ, ಆ ಇಲಾಖೆನೇ ಇದೆಯಲ್ಲ, ದೊಡ್ಡ ದೊಡ್ಡ ಬ್ರಾಯ್ಲರ್ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅಲ್ಲಿ ಕೂಡ ಯಾಕೆ ಹೇಳ್ತೀನಿ ಅಂದ್ರೆ, ಅಪಘಾತ ಪದೇ ಪದೇ ಆಗಲ್ಲ, ಯಾವಾಗ್ಲೂ ಒಂದ್ಸರಿ ಆಗುತ್ತೆ. ಆ ಅಪಘಾತಕ್ಕೆ ನಾನು ಮರಣ ಹೊಂದಿದೆ ಅಂದ್ರೆ ಕೂಡ ನನ್ನ ಕುಟುಂಬ, ನನ್ನ ನಂಬಿ ಬದುಕೋ ಕುಟುಂಬ, ಕುಟುಂಬಕ್ಕೆ ನಾನು ಮೂಲ ಆಧಾರವಾಗಿ ನಾನು ಏನೆಲ್ಲ ಮಾಡಬಹುದು ಅನ್ನೋದನ್ನ ನಾನು ಮಾಡಿಟ್ಟಿರ್ಬೇಕು. ಅದಕ್ಕೋಸ್ಕರನೇ ಇಲಾಖೆ ಇರೋದು. ಮತ್ತೆ ಇಲಾಖೆಯಲ್ಲಿ ಮ್ಯಾಕ್ಸಿಮಮ್ ಪ್ರೋಗ್ರಾಮ್ಸ್ ಇದೆ. ಕಳೆದ ಆರು ವರ್ಷದಿಂದ ಈ ಕಡೆ ಎಷ್ಟು ಪ್ರೋಗ್ರಾಮ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂದ್ರೆ, ಹಾಸ್ಪಿಟಲೈಸ್ ಆದ್ರೆ ಇದೆ, ಆಕ್ಸಿಡೆಂಟ್ ಆದ್ರೆ ಇದೆ, ಮಕ್ಕಳ ಎಜುಕೇಶನ್ಗಿದೆ, ಮತ್ತೆ ನೀವು ನಿಮ್ಮ ಆಕ್ಸಿಡೆಂಟ್ ಆದ್ರೆ ಇದೆ, ಹೆಂಡತಿ ಡೆಲಿವರಿ ಖರ್ಚು ಕೊಡ್ತಾರೆ, ಮ್ಯಾರೇಜ್ ಆದ್ರೆ ಇದೆ, ಸ್ಕಾಲರ್ಶಿಪ್ ಇದೆ, ಆಮೇಲೆ ಟೂಲ್ ಕಿಟ್ ಇದೆ. ಆದ್ರೆ ನಾವೆಲ್ಲಿ ಎಡವುತ್ತಾ ಇದೀವಿ ಅಂದ್ರೆ, ನಾವು ಸುಮ್ ಸುಮ್ನೆ ಎನ್ರೋಲ್ ಆಗ್ತೀವಿ. ಕರೆಕ್ಟಾಗಿ ಕಾರ್ಮಿಕನೇ ಎನ್ರೋಲ್ ಆದ್ರೆ there are surplus, ತುಂಬಾ ವೈಬ್ರೇಟ್.
ಹೇಳಿದ್ರು ನಮ್ಮ ರಾಜಪ್ಪನವರು, ಇಪ್ಪತ್ತೆರಡು ಸಾವಿರ ಜನ ನಮ್ಮ ತಾಲೂಕಲ್ಲಿ ಇದ್ದಾರೆ ಅಂತ. ಈ ದೇಶದ ಆರ್ಥಿಕವಾಗಿ ಪ್ರಬಲವಾಗಿ ಆಗ್ಬೇಕು, ದೇಶ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಕಾರ್ಮಿಕರಿಂದ ಮತ್ತು ರೈತರಿಂದ ಮಾತ್ರ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ.